ಮರೆಯಬೇಡಿ ಮರೆಯಬೇಡಿ ಮತ ಹಾಕುವುದನ್ನು ನೀವು, ಮರೆತು ಕೈ ಕೈ ಹಿಸುಕಿಕೊಂಡು ಕೊರಗಬೇಡಿರಿ. ಮರೆಯಬೇಡಿ ಮರೆಯಬೇಡಿ ಮತ ಹಾಕುವುದನ್ನು ನೀವು, ಮರೆತು ಕೈ ಕೈ ಹಿಸುಕಿಕೊಂಡು ಕೊರಗಬೇಡಿರಿ. ಒಂದು ಘಳಿಗೆ ಮರೆತುದಕ್ಕೆ 5 ವರ್ಷ ಪಶ್ಚಾತ್ತಾಪ, ಒಂದು ಘಳಿಗೆ ಮರೆತುದಕ್ಕೆ 5 ವರ್ಷ ಪಶ್ಚಾತ್ತಾಪ. ಏನೇ ಮಾಡಿದರೂ ಕಾಲ ತಿರುಗಿ ಬಾರದು, ಏನೇ ಮಾಡಿದರೂ ಕಾಲ ತಿರುಗಿ ಬಾರದು. ಮರೆಯಬೇಡಿ ಮರೆಯಬೇಡಿ ಮತ ಹಾಕುವುದನ್ನು ನೀವು, ಮರೆತು ಕೈ ಕೈ ಹಿಸುಕಿಕೊಂಡು ಕೊರಗಬೇಡಿರಿ. ನಿಮ್ಮ ಮತವ ನೀವು ಹಾಕಿ ನಿಮ್ಮ ಹಕ್ಕು ನೀವು ಪಡೆಯೆ, ನಿಮ್ಮ ಮತವ ನೀವು ಹಾಕಿ ನಿಮ್ಮ ಹಕ್ಕು ನೀವು ಪಡೆಯೆ. ಸುಮ್ಮನಿದ್ದರಂತೂ ನೀವು ಕಳೆದುಕೊಂಡೀರಿ ಹಕ್ಕು, ಸುಮ್ಮನಿದ್ದರಂತೂ ನೀವು ಕಳೆದುಕೊಂಡೀರಿ ಹಕ್ಕು. ಮರೆಯಬೇಡಿ ಮರೆಯಬೇಡಿ ಮತ ಹಾಕುವುದನ್ನು ನೀವು, ಮರೆತು ಕೈ ಕೈ ಹಿಸುಕಿಕೊಂಡು ಕೊರಗಬೇಡಿರಿ. ಅಕ್ಕಪಕ್ಕ ಜನರನ್ನು ಸುತ್ತಮುತ್ತ ಗೆಳೆಯರನ್ನು, ಅಕ್ಕಪಕ್ಕ ಜನರನ್ನು ಸುತ್ತಮುತ್ತ ಗೆಳೆಯರನ್ನು ಹೊಕ್ಕಿ ಹುಡುಕಿ ಬಡಿದೆಬ್ಬಿಸಿ ಮತವ ಹಾಕಿಸಿ, ಹೊಕ್ಕಿ ಹುಡುಕಿ ಬಡಿದೆಬ್ಬಿಸಿ ಮತವ ಹಾಕಿಸಿ. ಮರೆಯಬೇಡಿ ಮರೆಯಬೇಡಿ ಮತ ಹಾಕುವುದನ್ನು ನೀವು, ಮರೆತು ಕೈ ಕೈ ಹಿಸುಕಿಕೊಂಡು ಕೊರಗಬೇಡಿರಿ. 100ರಲ್ಲಿ ಅರ್ಧ ಜನರು ಮಾತ್ರ ಮತವ ಹಾಕಿದಾಗ ಹರಿದು ಹಂಚಿ ಹೋಗಬಹುದು ಮತಗಳು ಆಗ. 100ರಲ್ಲಿ ಅರ್ಧ ಜನರು ಮಾತ್ರ ಮತವ ಹಾಕಿದಾಗ ಹರಿದು ಹಂಚಿ ಹೋಗಬಹುದು ಮತಗಳು ಆಗ. 20% ಜನರ ಮತವ ಪಡೆದು ಗೆದ್ದವನು, 20% ಜನರ ಮತವ ಪಡೆದು ಗೆದ್ದವನು ಪಾಖಡನೇ ಆದರೂ ಮುಕ್ಕಾಲು ಜನರ ವಿರೋಧಿಗಳ ತಾನೆ ಆಳುವ. ಪಾಖಡನೇ ಆದರೂ ಮುಕ್ಕಾಲು ಜನರ ವಿರೋಧಿಗಳ ತಾನೆ ಆಳುವ. ಮರೆಯಬೇಡಿ ಮರೆಯಬೇಡಿ ಮತ ಹಾಕುವುದನ್ನು ನೀವು, ಮರೆತು ಕೈ ಕೈ ಹಿಸುಕಿಕೊಂಡು ಕೊರಗಬೇಡಿರಿ, ಮರೆತು ಕೈ ಕೈ ಹಿಸುಕಿಕೊಂಡು ಕೊರಗಬೇಡಿರಿ, ಕೊರಗಬೇಡಿರಿ. ಮರೆಯಬೇಡಿ ಮರೆಯಬೇಡಿ ಮತ ಹಾಕುವುದನ್ನು.